Hello everyone, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year all. So ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಕಮೆಂಟ್, ಶೇರ್ ಮೂರನ್ನು ಮಾಡಿ ಅಂತ ಕೇಳ್ತೀನಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಇವತ್ತು ನಾನು ಒಂದು ಜಂಜಿ ಸುಕ್ಕ ಅಥವಾ ಜಂಜಿ ಫ್ರೈ ಮಾಡೋಣ, ಡ್ರೈ ಫ್ರೈ. ಅದ್ ನಾನು ಹೇಗ್ ಮಾಡ್ತೀನಿ, ಜಂಜಿ ಅಂದ್ರೆ ಏಡಿ ಅಂತ. ಸೊ ಮಂಗಳೂರಲ್ಲಿ ಜಂಜಿ ಅಂತ ಅಂತಾರೆ. ಆ ಈ ಜಂಜಿ ಫ್ರೈ ಅಂದ್ರೆ ಏಡಿ ಫ್ರೈ ಹೇಗೆ ಮಾಡೋದು, ಒಂದು ಹತ್ತು ನಿಮಿಷ ಸಾಕು ಇದಕ್ಕೆ. ಯಾಕೆಂದ್ರೆ ಮನೇಲೆ ಮಾಡ್ಕೊಳ್ಬೋದು ಈ ಪೌಡರ್ನ. ಆ ಪೌಡರ್ನ ನೀವು ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬೋದು. ಸ್ಟೋರ್ ಮಾಡಿ ಒಂದು ವಾರ ಬೇಕಿದ್ರು ಇಡ್ಬೋದು ಫ್ರೀಸರ್ ಅಲ್ಲಿ. ಸೊ ಮನೇಲಿ ಇರೋ ಒಂದು ಐಟಮ್ಸ್ ಗಳಿಂದ ಅಂದ್ರೆ ಸಾಮಗ್ರಿಗಳಿಂದ ಹೇಗೆ ಜಂಜಿ ಫ್ರೈ ಮಾಡೋದು ಅಂತ ನಿಮ್ಗೆ ತೋರ್ಸ್ಕೊಡೋಣ ಅಂತ ಬಂದಿದ್ದೀನಿ. ಸೊ ಹೇಗ್ ಮಾಡ್ತೀನಿ, ಏನೇನೆಲ್ಲ ಹಾಕ್ತೀನಿ, ಮತ್ತೆ ಹೇಗೆಲ್ಲ ಆಯ್ತು ಅಂತ ನೋಡ್ಬೇಕು ಅಂತಿದ್ರೆ ಕೊನೆವರೆಗೂ ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀರಾ ನೋಡಿ ಅಂತ ಕೇಳ್ತೀನಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಇದಕ್ಕೂ ಮೊದಲು ಯಾರು ಹೊಸದಾಗಿ ನನ್ನ ಚಾನೆಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನು ಹೇಗೆ ಮಾಡಿದೀನಿ ನಾನು ಅಂತ ಹೇಳಿ ಪೂರ್ತಿ ವಿಡಿಯೋನು ನೋಡಿ ಅಂತ ಹೇಳ್ತೀನಿ. ಸೊ ಬನ್ನಿ ಶುರು ಮಾಡೋಣ. ಸೊ ಬನ್ನಿ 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 ಎಲ್ಲರೂ ಬನ್ನಿ ನಮ್ಮ ಅಡ್ಗೆ ಮನೆಗೆ ಜಂಜಿ ಮಾಡುವ. ಸೊ ಬನ್ನಿ, ನಾನು ಇವಾಗ ಜಂಜಿನ ತಗೊಂಡಿದ್ದೀನಿ, ಅಂದ್ರೆ ಏಡಿನ ತಗೊಂಡಿದ್ದೀನಿ. ಚೆನ್ನಾಗಿ ಇದನ್ನ ತೊಳ್ದು ನಾನೇ ಇದನ್ನ ಕ್ಲೀನ್ ಮಾಡಿ ಇಟ್ಟಿರೋದು. ಸೊ ನೋಡ್ತಾ ಇದ್ದೀರಲ್ಲ ಇಲ್ಲಿ ನೀವು, ಅದ್ರಲ್ಲಿ ತುಂಬಾ ಗಲೀಜ್ ಗಲೀಜ್ ಇರುತ್ತೆ. ಅಂದ್ರೆ ಅವ್ರು ಕ್ಲೀನ್ ಮಾಡ್ಕೊಟ್ಟಿದ್ರು ತುಂಬಾ ಗಲೀಜ್ ಗಲೀಜ್ ಇರ್ತದೆ. ಸೊ ಹಾಗಾಗಿ ನಾವೇ ಕ್ಲೀನ್ ಮಾಡಿದ್ರೆ ನಮಗೂ ಒಂಥರ ಸಮಾಧಾನ ತಿನ್ನಕ್ಕೆ. ನಮ್ಮನೆಯವ್ರಿಗೆ ಇದು ತುಂಬಾ ಅಂದ್ರೆ ತುಂಬಾನೇ ಇಷ್ಟ, ಯಾಕೆ ಅಂತ ಗೊತ್ತಿಲ್ಲ. ಇದ್ರಲ್ಲಿ ಮಾಂಸ ಸಹ ಏನು ಎಂತದು ಇರೋದಿಲ್ಲ, ಬಟ್ ಆದ್ರೂನು ಆ ಏನೋ ಅವ್ರಿಗೆ ಇಷ್ಟ. ಹ್ಮ್ ನನಗಷ್ಟು ಇಷ್ಟ ಆಗೋದಿಲ್ಲ, ಅವ್ರಿಗೆ ಮಾಡ್ಕೊಡ್ತೀನಿ. ಇನ್ನ ನನ್ನ ಮಗಳು ಕೂಡ ತಿನ್ನೋದಿಲ್ಲ ಅವಳು, ಅವ್ರಿಗೋಸ್ಕರನೇ ಇದನ್ನ ಆ ಒಂದೇ ತರ ಮಾಡ್ತೀನಲ್ಲ, ಏನಾದ್ರೂ ಸ್ವಲ್ಪ ವೆರೈಟಿ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಚೆನ್ನಾಗಿ ತೊಳ್ದು ನಾನು ಉಪ್ಪಲ್ಲಿ ಕಲ್ಲುಪ್ಪು ಹಾಕಿ ತೊಳಿರಿ. ಏನಾದ್ರೂ ಅದ್ರಲ್ಲಿ ಕ್ರಿಮಿ ಇದ್ರೆ ಅಥವಾ ಏನಾದ್ರೂ ಹುಳ ಏನಾದ್ರು ಇತ್ತು ಅಂತ ಅಂದ್ರೆ ನಮ್ಗೆ ಕಣ್ಣಿಗೆ ಕಾಣ್ದಿರೋ ಹುಳಗಳು ಇರುತ್ತೆ. ಸೊ ಸಾಲ್ಟ್ ಹಾಕಿ ಬಿಸಿ ನೀರಿಂದ ತೊಳೆಯೋದ್ರಿಂದ ಚೆನ್ನಾಗಿ ಎಲ್ಲ ಹುಳಗಳೆಲ್ಲ ಸತ್ತೋಗುತ್ತೆ. ಸೊ ಬನ್ನಿ ಶುರು ಮಾಡೋಣ.
ಸೊ ನಾನಿಲ್ಲಿ ಮೊದಲಿಗೆ ಪ್ಯಾನ್ ತಗೊಳ್ತಾ ಇದ್ದೀನಿ. ಪ್ಯಾನು ಚೆನ್ನಾಗಿ ಕಾಯಬೇಕು. ಪ್ಯಾನ್ ಕಾಯೋಕ್ಕೂ ಮುಂಚೆನೆ ಮಸಾಲೆಗಳನ್ನ ಏನು ಹಾಕೊಂಡು ಹುರಿಬೇಡಿ, ಏಕೆಂದ್ರೆ ಅದ್ರಲ್ಲಿ ಏನಾದ್ರು ನೀರಿನ ಅಂಶ ಇತ್ತು ಅಂದ್ರೆ ಸಿಡಿಯುತ್ತೆ. ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನು ಪ್ಯಾನ್ ಕಾಯಕ್ಕೋಸ್ಕರ ನಾನು ಹೈ ಫ್ಲೇಮ್ ಅಲ್ಲಿ ಇಟ್ಟಿದ್ದೆ. ಒಂದು ಐದ್ ನಿಮಿಷದವರೆಗೂ ಹೈ ಫ್ಲೇಮ್ ಅಲ್ಲಿ ಇಡಿ. ಸೊ ಇನ್ನೇನು ನೀವು ನೆಕ್ಸ್ಟ್ ಮಸಾಲೆಗಳನ್ನ ಹುರ್ಕೊಳ್ತೀರಾ, ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡು ಮಸಾಲೆಗಳನ್ನ ಹುರ್ಕೊಳ್ಳಿ. ಇಲ್ಲಾಂದ್ರೆ ಮಸಾಲೆ ಎಲ್ಲ ಸೀದೋಗುತ್ತೆ. ಅದು ಏನು ನಾವು ಧನ್ಯ ಕಾಳು ಹಾಕ್ತಿವಿ, ಏನೇ ಹಾಕ್ತಿವಲ್ವಾ, ಎಲ್ಲ ಸೀದೋದ್ರೆ ಟೇಸ್ಟೇ ಡಿಫ್ರೆಂಟ್ ಬರುತ್ತೆ, ಒಂದಕ್ಕೊಂದು ಹೊಂದೋದಿಲ್ಲ. ಸೊ ಈ ಕಾರಣಕ್ಕೋಸ್ಕರ ಮೊದ್ಲಿಗೆ ನಾನಿಲ್ಲಿ ಧನ್ಯಾ ಬೀಜ ಅಂದ್ರೆ ಕೊತ್ತಂಬರಿ ಬೀಜನ ಹಾಕೊಳ್ತಾ ಇದ್ದೀನಿ. ಹಾಕಿದ ತಕ್ಷಣ ಚೆನ್ನಾಗಿ ಕಾಯ್ದಿತ್ತು ಬಾಣ್ಲಿ ಎಲ್ಲ, ಆಗ್ಲೇ ಸಿಡಿಯಕ್ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಕೈ ಬಿಡದಂಗೆ ತಿರುಗಿಸಿ, ಇಲ್ಲಾಂದ್ರೆ ಸೀದೋಗ್ಬಿಡುತ್ತೆ. ಇದು ಇಬ್ರಿಗಾಗಷ್ಟು ಕ್ವಾಂಟಿಟಿನ ನಾನು ಮಾಡ್ಕೊಳ್ತಾ ಇರೋದು. ಇನ್ನು ಒಂದು ಸ್ಪೂನ್ ಅಷ್ಟು, ಅಂದ್ರೆ ಒಂದು ಸಣ್ಣ ಟೇಬಲ್ ಸ್ಪೂನ್ ಅಷ್ಟು ಕಾಳು ಮೆಣಸನ್ನ ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ಇಬ್ರಿಗೆ ಆಗಷ್ಟು ಕ್ವಾಂಟಿಟಿನ ಹಾಕೊಳ್ತಾ ಇರೋದು, ಅದಕ್ಕೋಸ್ಕರ ನಾನು ಕಡಿಮೆ ಕ್ವಾಂಟಿಟಿಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಜೀರಿಗೆ ಒಂದು ಸ್ಪೂನ್ ಹಾಕೊಳ್ತಾ ಇದ್ದೀನಿ. ಈ ಮೂರನ್ನು ಹಾಕೊಂಡು ಚೆನ್ನಾಗಿ ಲೋ ಫ್ಲೇಮ್ ಅಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಹೈ ಫ್ಲೇಮ್ ಅಲ್ಲಿ ಇಡಬೇಡಿ, ಯಾಕೆಂದ್ರೆ ಇದೆಲ್ಲ ಕಾಳುಗಳೆಲ್ಲ ಬೇಗ ಸೀದೋಗ್ಬಿಡುತ್ತೆ ಈ ಕಾರಣಕ್ಕೋಸ್ಕರ. ಕಾಳೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಸ್ಟವ್ ನ ಆಫ್ ಮಾಡ್ತಾ ಇದ್ದೀನಿ ನಾನು. ಮತ್ತೆ ಇದಕ್ಕೇನೆ ನಾನು ಸಾಸಿವೆ ಆಡ್ ಮಾಡ್ಬೇಕಿತ್ತು, ಸಾಸಿವೆ ಮರ್ತೋಗಿತ್ತೆ. ಸೊ ಎರಡು ಸ್ಪೂನ್ ಅಷ್ಟು ಇಲ್ಲಿ ಸಾಸಿವೆನೂ ಆಡ್ ಮಾಡ್ಕೊಂಡು ಚೆನ್ನಾಗಿ ಲೋ ಫ್ಲೇಮ್ ಅಲ್ಲಿ ಇದನ್ನ ಬಾಡ್ಸ್ಕೊಳ್ತಾ ಇದ್ದೀನಿ. ಸೊ ಸಾಸಿವೆನೂ ಕೂಡ ಚೆನ್ನಾಗಿ ಚಿಟಪಟ ಅಂತ ಎಲ್ಲ ಫ್ರೈ ಮಾಡಿದ್ದೀನಿ. ಸೊ ಇದನ್ನ ಇವಾಗ ಒಂದು ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಿದ್ದೀನಿ. ಫಸ್ಟ್ ಹುರಿದಿದ್ ಮಸಾಲೆನು ಮತ್ತೆ ಇವಾಗ ಸಾಸಿವೆನು ಅದಕ್ಕೇನೆ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಹಾಗೆ ಇರ್ಲಿ, ಸ್ವಲ್ಪ ತಣ್ಣಗಾಗೋವರೆಗೂ. ಇನ್ನು ಬೇರೆ ಮಸಾಲೆ ಆಡ್ ಮಾಡೋದಿದೆ. ನೆಕ್ಸ್ಟ್ ಏನ್ ಫ್ರೈ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಸೊ ಇದು ನೆಕ್ಸ್ಟ್ ಸೆಕೆಂಡ್ ಮಸಾಲ. ಇನ್ನು ಇಲ್ಲಿ ಎಂಟು ಬ್ಯಾಡ್ಗೆ ಮೆಣಸು ತಗೊಂಡಿದ್ದೀನಿ. ನೀವು ಬೇಕಾದ್ರೆ ಗುಂಟೂರು ಮೆಣಸಿನ್ಕಾಯಿನು ತಗೊಳ್ಬಹುದು. ನನ್ಗೆ ಸದ್ಯಕ್ಕೆ ಈಗ ಬ್ಯಾಡ್ಗೆ ಮೆಣಸಿತ್ತು, ಈ ಕಾರಣಕ್ಕೋಸ್ಕರ ಬ್ಯಾಡ್ಗೆ ಮೆಣಸೆ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಅಷ್ಟು ಮೆಂತೆ ಕಾಳು ತಗೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಕರ್ಬೇವಿನ ಸೊಪ್ಪು ತಗೊಂಡಿದ್ದೀನಿ, ಇಲ್ಲಿ ಎರಡು ಕಡ್ಡಿಯಷ್ಟು. ಇದನ್ನು ಅಷ್ಟೇ ನಾನು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದ್ ಐದ್ ನಿಮಿಷ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಚಂದ ಫ್ರೈ ಮಾಡ್ಕೊಂಡ್ರೆ ಸಾಕಾಗ್ತದೆ. ಜಾಸ್ತಿ ಹೊತ್ತೇನ್ ಫ್ರೈ ಮಾಡ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇದೆಲ್ಲಾನು ಕೂಡ ನಾನಿವಾಗ ಮಿಕ್ಸರ್ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಪ್ಯಾನಿಗೆ ಕಟ್ ಮಾಡಿಟ್ಕೊಂಡಿರೋ ತೆಂಗಿನಕಾಯಿ ಪೀಸ್ಗಳನ್ನ ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದು ಪಿಂಚಷ್ಟು ಅರ್ಶಿನ ಹಾಕೊಳ್ತಾ ಇದ್ದೀನಿ. ಜಾಸ್ತಿ ಏನ್ ಅರ್ಶಿನ ಬೇಡ. ಇದು ಕೂಡ ಅಷ್ಟೇ ಒಂದು ಹತ್ತು ನಿಮಿಷ ಕಾಯೆಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಅಲ್ಲಿ ಮಿಕ್ಸರ್ ಜಾರ್ಗೆ ಹಾಕಿರೋ ಮಸಾಲೆಗಳು ಎಲ್ಲ ತಣ್ಣಗಾಗ್ಲಿ ಅಂತ.
ಎಣ್ಣೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡಿದ್ದಾದ್ಮೇಲೆ ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿಗೆ ನೀರ್ ಹಾಕ್ತೀರಾ ಹಾಗೆ ರುಬ್ಕೊಳ್ಳಿ, ಪೌಡರ್ ಪೌಡರ್ ತರ ಬರುತ್ತೆ. ಲೋ ಲೋ ಇದ್ರಲ್ಲೇ ಇಟ್ಕೊಂಡು ಮಿಕ್ಸರ್ ಜಾರ್ನ ರುಬ್ಕೊಳ್ಳಿ, ಯಾಕೆಂದ್ರೆ ಪೌಡರ್ ಪೌಡರ್ ತರ ಸಿಗ್ಬೇಕು ನಮ್ಗೆ. ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಏನು ಮಧ್ಯದಲ್ಲಿ ಕಾಯಿ ಪೀಸ್ ಆಗಿರ್ಬೋದು ಅಥವಾ ಹಾಗೆ ಮಸಾಲೆಗಳು ಮೆಣಸಿನ್ಕಾಯಿ ಆಗಿರ್ಬೋದು, ಹಾಗಾಗಿ ಸಿಗ್ಬಾರ್ದು, ಫುಲ್ ಪೌಡರ್ ಟೈಪ್ ಆಗ್ಬೇಕು. ನೆಕ್ಸ್ಟು ಒಂದು ಬಾಣ್ಲಿನ ಕಾಯಕ್ಕೆ ಇಟ್ಕೊಂಡಿದೀನಿ. ಒಂದ್ ಬಾಣ್ಲಿಗೆ ಹಾಗೆ ತೆಂಗಿನ ಎಣ್ಣೆನೂ ಹಾಕೊಂಡು ಅದು ತವಾ ಚೆನ್ನಾಗಿ ಕಾಯ್ದ್ಮೇಲೆ ತೆಂಗಿನ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಎಲ್ಲ ಚೆನ್ನಾಗಿ ಕಾಯ್ದ್ಮೇಲೆ ಇಲ್ಲಿ ನಾನು ಎರಡು ಈರುಳ್ಳಿನ ತಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿರೋದು. ಒಂದು ಉದ್ದುದ್ದಕ್ಕೆ ಬೇಕಾದ್ರೂ ಕಟ್ ಮಾಡ್ಕೊಳ್ಬೋದು, ಅಥವಾ ಸಣ್ಣದಾಗಿ ಬೇಕಾದ್ರೂ ಕಟ್ ಮಾಡ್ಕೊಳ್ಬೋದು. ಇನ್ನು ಕರ್ಬೇವಿನ ಸೊಪ್ಪನ್ನು ತಗೊಂಡಿದ್ದೀನಿ. ಎರಡನ್ನು ಕೂಡ ಎಣ್ಣೆಗೆ ಚೆನ್ನಾಗಿ ಹಾಕೊಂಡು ಫ್ರೈ ಕೊಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಫ್ಟ್ ಆಗ್ತಿದ್ದಂಗೆ ಒಂದ್ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಜನ ಎಷ್ಟು ಇದ್ದಾರೆ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ನನ್ಗೆ ಒಂದು ಸ್ಪೂನ್ ಸಾಕಾಯ್ತು, ಹಾಗಾಗಿ ಒಂದ್ ಸ್ಪೂನ್ ಹಾಕೊಂಡಿದ್ದೀನಿ. ಇದೆಲ್ಲ ಆದ್ಮೇಲೆ ಇದನ್ನು ಕೂಡ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಅಂದ್ರೆ ಸಾಫ್ಟ್ ಆಗಿದೆ. ನೆಕ್ಸ್ಟ್ ನಾನು ತೊಳೆದಿಟ್ಕೊಂಡಿರೋದು ಮತ್ತೆ ಕ್ಲೀನ್ ಮಾಡಿಟ್ಕೊಂಡಿರೋ ಏಡಿನ ಹಾಕಿ ಇಲ್ಲಿ ಮಿಕ್ಸ್ ಕೊಟ್ಕೊಳ್ತಾ ಇದ್ದೀನಿ. ಇನ್ನು ಏಡಿ ಸ್ವಲ್ಪ ಎಲ್ಲ ಉಪ್ಪು ಖಾರ ಹಿಡಿಲಿ ಅಂತ ಅನ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕೊಂಡು ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಇನ್ನು ಒಂದು ಐದ್ ನಿಮಿಷದವರೆಗೂ ಇದನ್ನ ಮುಚ್ಚಳ ಮುಚ್ಚಿ ಹಾಗೆ ಇಡ್ತಾ ಇದ್ದೀನಿ. ಸ್ವಲ್ಪ ಅದ್ರಲ್ಲಿರೋ ನೀರಿನ ಅಂಶ ಎಲ್ಲ ಬಿಡ್ಲಿ ಅಂತ. ನೋಡ್ಬೋದು, ಅದ್ರಲ್ಲಿ ಸ್ವಲ್ಪ ಸೈಡಲ್ಲೆಲ್ಲ ನೀರ್ ಬಿಟ್ಟಿದ್ದೆ ಕಾಣ್ತಾ ಉಂಟು ಅಂತ ಅನ್ಕೊಂಡಿದ್ದೀನಿ ನಾನು. ಇದೆಲ್ಲ ಆದ್ಮೇಲೆ ಒಂದ್ ಐದ್ ನಿಮಿಷ ಆದ್ಮೇಲೆ ಮತ್ತೆ ಇನ್ನೂ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳಿ. ಇದಾದ್ಮೇಲೆ ಏನು ಮಸಾಲೆನ ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಬೇಕಿದ್ರೆ ನೀವು ಫ್ರೀಸರ್ ಅಲ್ಲೂ ಸ್ಟೋರ್ ಮಾಡಿಡ್ಬೋದು. ಇದನ್ನ ಹಾಕ್ತಾ ಇದ್ದೀನಿ ನಾನು.
ನಿಮಗೆ ಡ್ರೈ ಬೇಕಿದ್ರೆ ಡ್ರೈ ಮಾಡ್ಕೊಳ್ಬೋದು, ಇಲ್ಲ ಸ್ವಲ್ಪ ನಾನು ನೀರ್ ಹಾಕೊಂಡು ಗ್ರೇವಿ ತರ ಮಾಡ್ಕೊಳ್ತೀನಿ ಅಂದ್ರೂ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ನೀರ್ ಹಾಕೊಳ್ತಾ ಇದ್ದೀನಿ, ಯಾಕೆಂದ್ರೆ ತುಂಬಾ ಡ್ರೈ ಡ್ರೈ ಅಂತ ಅನ್ಸುತ್ತೆ. ಸೊ ಆ ಕಾರಣಕ್ಕೋಸ್ಕರ ಸ್ವಲ್ಪ ಒಂದು ನೀರ್ ನೀರ್ ತರ, ಅಂದ್ರೆ ನೀರ್ ನೀರ್ ಅಂತ ಆದ್ರೆ ಗ್ರೇವಿ ಟೈಪ್ ಇರ್ಲಿ ಅನ್ಬಿಟ್ಟು ಸ್ವಲ್ಪ ನೀರ್ನು ಕೂಡ ಆಡ್ ಮಾಡ್ಕೊಂಡಿದೀನಿ. ನೋಡ್ಬೋದು ಎಷ್ಟು ಒಂದು ಹತ್ತೇ ನಿಮಿಷದಲ್ಲಿ, ಹತ್ತೇ ನಿಮಿಷ ಇದು ಸಾಕು. ಆ ಒಂದು ಎರಡ್ ನಿಮಿಷದವರೆಗೂ ಪ್ಲೇಟ್ ನ ಮುಚ್ಚಿಬಿಟ್ಟು ನಾನು ಬೇಯಕ್ಕೆ ಬಿಟ್ಟಿದ್ದೆ. ಏಡಿ ಬೇಗ ಬೇಯುತ್ತೆ, ಅದು ಮೇಲ್ಗಡೆ ಮಾತ್ರ ಹಾರ್ಡ್ ಶೆಲ್ ಆ ತರ ಇರುತ್ತೆ ಅಷ್ಟೇನೆ, ಒಳಗಡೆ ಎಲ್ಲ ಮಾಂಸ ಅದು ಬೇಗನೆ ಬೇಯುತ್ತೆ, ಯಾಕಂದ್ರೆ ತುಂಬಾನೇ ಸಾಫ್ಟ್ ಇರುತ್ತೆ ಏಡಿ ಒಳಗಡೆ ಇರೋ ಮಾಂಸ. ಲಾಸ್ಟ್ ಅಲ್ಲಿ ನಾನು ನನ್ಗೆ ಎಷ್ಟು ಟೇಸ್ಟ್ಗೆ ಸಾಲ್ಟ್ ಬೇಕು ನೋಡ್ಬಿಟ್ಟು ಹಾಕೊಂಡಿದ್ದೀನಿ. ಸೊ ಇಷ್ಟು ಆ, ಏಡಿ ಹೇಗೆ ಮಾಡುದು ಅಂತ ಅನ್ಬಿಟ್ಟು ತೋರ್ಸ್ಕೊಟ್ಟಿದ್ದೀನಿ ನಾನು. ಏಡಿ ಸುಕ್ಕ ಅಂತ ಬೇಕಾದ್ರೂ ಹೇಳ್ಬೋದು ನೀವು, ಜಂಜಿ ಸುಕ್ಕ ಅಂತಾನು ಹೇಳ್ಬೋದು, ಗ್ರೇವಿ ಬೇಕಿದ್ರು ಹೇಳ್ಬೋದು, ಒಂದು ಡ್ರೈ ಸುಕ್ಕ ಅಂತಾನೆ ಹೇಳ್ಬೋದು ಏಡಿ ಸುಕ್ಕ. ಆಗಿರುತ್ತೆ ಏಡಿಯ ಸುಕ್ಕ ಅಥವಾ ಜಂಜಿ ಸುಕ್ಕ, ಆ ಅಥವಾ ಜಂಜಿ ಕರಿ ಅಂತಾನೆ ಹೇಳ್ಬೋದು, ಏಡಿ ಕರಿ ಅಂತಾನೆ ಹೇಳ್ಬೋದು. ನಾನ್ ಅನ್ಕೊಂಡಿದೀನಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಬಿಟ್ಟು, ಮತ್ತೆ ಯೂಸ್ಫುಲ್ ಆಯ್ತು ಅಂತಾನು ಅನ್ಕೊಂಡಿದೀನಿ. ಸೊ ಇನ್ನು ಹೊಸ ಹೊಸ ತರ ಅಡಿಗೆ ಬೇಕು ಅಂತ ಅಂದ್ರೆ, ವೆರೈಟೀಸ್ ಆಫ್ ಅಡ್ಗೆ ಬೇಕು ಅಂತ ಅಂದ್ರೆ ನನ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕೆಂದ್ರೆ ನಾನು ಡಿಫ್ರೆಂಟ್ ಟೈಪ್ಸ್ ಆಫ್ ಅಡ್ಗೆಗಳನ್ನ ಮಾಡಕ್ಕೆ ನಾನು ತುಂಬಾನೇ ಇಷ್ಟಪಡ್ತೀನಿ. ಹೊಸ ಹೊಸ ತರ ಅಡಿಗೆ ಟ್ರೈ ಮಾಡ್ಬೇಕು ಅನ್ನೋದೇ ನನ್ನ ಇಂಟೆನ್ಷನ್. ಸೊ ಯಾರೆಲ್ಲ ನನ್ನ ವಿಡಿಯೋ ಕೊನೆವರೆಗೂ ನೋಡಿದ್ರೆ ಎಲ್ರಿಗೂ thank you so much. ಹಾಗೆ ಫಸ್ಟ್ ಟೈಮ್ ನೀವೇನಾದ್ರು ನನ್ನ ಚಾನೆಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಜೊತೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಒನ್ಸ್ ಅಗೇನ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಬಾಯ್ ಬಾಯ್.